ನೇಸರ ಬಹಳ ಪ್ರೀತಿಯಿಂದ ಮತ್ತೆ ಕರೆದವನು ಅವಳ ಎದುರು ನಿಂತು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡನು. ಅವಳ ಕಣ್ಣಲ್ಲಿ ನೀರು ಜಿನುಗಿತ್ತು. ಅವಳ ಕಣ್ಣನ್ನು ತನ್ನ ಹೆಬ್ಬೆರಳಲ್ಲಿ ಒರೆಸಿದವ, ಯಾಕೋ ಅಳ್ತಾ ಇದೆಯಾ ಎಂದು ಕೇಳಿದಾಗ, ಹೀಗೆ ಯಾರದ್ದು ಹೆಂಡತಿಯಾಗಿ ನಾಟಕ ಹಾಡು ಅಂತ ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ. ಅವನು ಕೇಳಿದಾಗ ನಾನು ಮೊದಲು ಬಂದು ಹೇಳಿದೆ ನಿನಗೆ, ಆದರೆ ನೀನು ನನ್ನ ನಿರ್ಧಾರವನ್ನು ಕೇಳದೆ ಅದು ಹೇಗೆ ಹೇಳಿಬಿಟ್ಟೆ. ಈಗ ಅವರ ಮನಸ್ಸಲ್ಲಿ ಇಲ್ಲದ ಆಸೆ ಚಿಗುರಿಸಿ ಅದು ಆಗುವುದಿಲ್ಲ ಅಂತ ಹೇಳಿದರೆ ಅವರಿಗೆ ಆಘಾತವಾಗುವುದಂತೂ ಖಂಡಿತ ಎಂದಳು. ಅದಕ್ಕೆ ಮದುವೆ ಆಗಿಬಿಡು, ಅಂದರೆ ಸ್ವಲ್ಪ ದಿನ ನಾಟಕ ಮಾಡು ಎಂದನು. ಆಗಲ್ಲ ಕಣೋ, ಅರ್ಥ ಮಾಡ್ಕೊ, ನಿನಗೆ ಗೊತ್ತು ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೀನಿ ಅಂತ. ಈಗ ಇದ್ದಕ್ಕಿದ್ದಂತೆ ಯಾರಿಗೋ ಹೆಂಡತಿಯಾಗಿ ನಾಟಕ ಆಡು ಅಂದರೆ ಅಪ್ಪ ಅಮ್ಮ ಕೂಡ ಇದಕ್ಕೆ ಒಪ್ಪುವುದಿಲ್ಲ. ಅದರ ಜೊತೆಗೆ ನಮ್ಮ ಎಂಗೇಜ್ಮೆಂಟ್ ಬಗ್ಗೆ ಕೂಡ ಮಾತಾಗಿದೆ ಆಕಾಶ್ ಎಂದವಳ ಮಾತು ಸಹ ಸರಿಯೇ. ನನಗೂ ಗೊತ್ತು ನೇಸರ, ಆದರೆ ನೀನೇ ನೋಡಿದ್ದೀಯಾ ಅವರ ಸ್ಥಿತಿ ಹೇಗಿದೆ ಅಂತ. ಆದಿತ್ಯನ ತಾಯಿಯನ್ನು ನೋಡಿದರೆ ನನಗೆ ನನ್ನ ತಾಯಿಯೇ ನೆನಪಾಗುತ್ತಾರೆ. ತಂದೆ ತಾಯಿಯನ್ನು ಕಳೆದುಕೊಳ್ಳುವ ದುರದೃಷ್ಟ ಯಾವ ಮಕ್ಕಳಿಗೂ ಬೇಡ. ಅವರ್ಯಾರು ಅಂತ ತಿಳಿಯದ ನನಗೆ ಅವರ ನೆನಪು ಆಗಾಗ ಕಾಡುತ್ತಾ ಗೊತ್ತಾ? ಆಗಿದ್ದ ಮೇಲೆ ಎದುರಿರುವ ತಾಯಿ ಚಿಕ್ಕ ವಯಸ್ಸಿನಿಂದ ಸಾಕಿ ಸಲುಹಿದವಳು ಸಾವು ಬದುಕಿನ ಮಧ್ಯೆ ಹೋರಾಡುವುದನ್ನು ನೋಡುವುದು ಎಷ್ಟು ಸಂಕಟ ಗೊತ್ತಾ? ಕೊನೆಯ ದಿನಗಳಲ್ಲಿ ಅವರು ಖುಷಿಯಾಗಿರಲಿ, ಅವರ ಕೊನೆ ಆಸೆ ಈಡೇರಿಸಿದ ನೆಮ್ಮದಿ ಆದಿತ್ಯನಿಗೆ ಸಿಗಲಿ ಎನ್ನುವುದೇ ನನ್ನ ಆಸೆ ಕಣೆ. ಇಲ್ಲ ಅನ್ನಬೇಡ, ಅಪ್ಪ ಅಮ್ಮನ ಜೊತೆ ನಾನು ಮಾತಾಡ್ತೀನಿ. ನಮ್ಮ ಮದುವೆ ಇನ್ನು ಸ್ವಲ್ಪ ದಿನ ಮುಂದೆ ಹೋದರೂ ಚಿಂತೆ ಇಲ್ಲ. ಹೇಗಿದ್ದರೂ ನಮಗೆ ಈಗಲೇ ಮದುವೆ ಆಗುವ ಯೋಚನೆ ಇರಲಿಲ್ಲವಲ್ಲ ಎಂದನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ಕಣ್ಣಲ್ಲಿನ ನೋವು ಅವಳಿಗೆ ಸ್ಪಷ್ಟ. ಆಕಾಶ್ ಎಂದವಳಿಗೆ ಏನು ಹೇಳುವುದೋ ತೋಚದಾಯಿತು. ಅವನು ಹೇಳುವುದು ಸರಿ ಎನಿಸಿತು. ತಂದೆ ತಾಯಿಯನ್ನು ಕಣ್ಣೆದುರು ಕಳೆದುಕೊಳ್ಳುವ ನೋವು ಸಾಮಾನ್ಯದಲ್ಲ. ನೀನು ಹೇಗೆ ಹೇಳುತ್ತೀಯೋ ಹಾಗೆ ಆಗಲಿ, ನನ್ನಿಂದ ಒಬ್ಬರಿಗೆ ಖುಷಿಯಾಗುವುದಾದರೆ ಆಗಲಿ ಎಂದವಳು ಅವನೆದೆಗೊರಗಿದಳು. ಅವಳ ತಲೆ ನೆವರಿಸಿದವ ಅವಳ ಹಣೆಗೊಂದು ಪ್ರೀತಿಯ ಮುತ್ತನ್ನಿಟ್ಟು, thanks ಕಣೋ, ನಾನು ಅಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ, ಬಾ ಈಗಲೇ ಹೋಗಿ ಆದಿತ್ಯನಿಗೆ ಹೇಳಿ ಬರೋಣ ಎಂದವನ ಕೈ ಹಿಡಿದು ಹಿಂಬಾಲಿಸಿದಳು ನೇಸರ. ಇನ್ನು ಹೊರಗಡೆಯೇ ಕುಳಿತಿದ್ದವನ ಕಣ್ಣುಗಳು ಅರಸುತ್ತಿದ್ದಿದ್ದು ನೇಸರಾಳನ್ನು, ಅವನ ಕಿವಿ ಕೇಳ ಬಯಸಿದ್ದು ಅವಳ ನಿರ್ಧಾರವನ್ನು. ಅಂತೂ ಅವನಾಸೆಯಂತೆಯೇ ಬಂದವಳು ಆದಿತ್ಯ, ಆಂಟಿ ಸಲುವಾಗಿ ನಿನ್ನ ಹೆಂಡತಿಯಾಗಿ ನಿನ್ನ ಮನೆಗೆ ಬರಲು ನನಗೆ ಒಪ್ಪಿಗೆ ಇದೆ, ಆದರೆ ಅದಕ್ಕೂ ಒಂದು ಕಾಂಟ್ರಾಕ್ಟ್ ಮಾಡಿಕೊಂಡರೆ ಬೆಟರ್. ಮತ್ತೆ ಅವರ ಹತ್ತಿರ ರಿಜಿಸ್ಟರ್ ಮ್ಯಾರೇಜ್ ಅಂತ ಹೇಳಬೇಕು. ಯಾವುದೇ ಕಾರಣಕ್ಕೂ ನನ್ನ ಕೊರಳಿಗೆ ನೀನು ಕಟ್ಟುವ ಮಾಂಗಲ್ಯ ಬೀಳಬಾರದು ಎಂದಳು. ಅವಳ ಮಾತು ಆಕಾಶ್ಗೆ ಅರ್ಥವಾಯಿತು, ಅವಳು ತನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆಂದು. ಹಾಗೆ ನನ್ನ ನಿನ್ನ ಸ್ವಂತ ಹೆಂಡತಿಯಂತ ರಿಸ್ಟ್ರಿಕ್ಷನ್ ಹಾಕಬಾರದು, ನನ್ನ ಪಾಡಿಗೆ ನನ್ನನ್ನು ಬಿಡಬೇಕು ಎಂದಳು. ಅಫ್ಕೋರ್ಸ್ ನಾನು ನಿನ್ನ ಮೇಲೆ ಯಾವುದೇ ಒತ್ತಡ ಹೇರುವುದಿಲ್ಲ, ನಿನಗಿಷ್ಟ ಬಂದಂತೆ ನೀನಿರಬಹುದು, ನನ್ನ ತಾಯಿ ಎದುರಿಗೆ ಮಾತ್ರ ನನ್ನ ಹೆಂಡತಿಯಾಗಿ ಇದ್ದರೆ ಸಾಕು ಎಂದವನ ಮಾತಿಗೆ ಒಮ್ಮೆ ಆಕಾಶ್ನತ್ತ ನೋಡಿ ತಲೆಯಾಡಿಸಿದಳು ನೇಸರ.
ಏನೇ ಹೇಳ್ತಾ ಇದ್ದೀಯ ನೇಸರ, ನಿನ್ನ ತಲೆ ಕೆಟ್ಟಿದೆಯಾ ಹೇಗೆ ಅಂತ? ನಾವಿಲ್ಲಿ ನಿನ್ನ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿಕೊಂಡು ಬಂದರೆ ನೀನು ಯಾರಿಗೋ ಬಾಡಿಗೆ ಹೆಂಡತಿಯಾಗಿ ಇರುವುದಕ್ಕೆ ಹೋಗಬೇಕು ಅಂತ ಬಂದಿದ್ದೀಯಾ? ಅವರ್ಯಾರೋ ಹೇಗೋ ಗೊತ್ತಿಲ್ಲ, ಒಂದೇ ಮನೆಯಲ್ಲಿ ಇರುವುದೆಂದರೆ ಸುಮ್ಮನೆ ಅಲ್ಲ. ನಾನಿದಕ್ಕೆ ಒಪ್ಪಲ್ಲ. ಇನ್ನು 10 ದಿನಗಳಲ್ಲಿ ನಿಮ್ಮ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿದೆ, ಸುಮ್ಮನೆ ಅದರತ್ತ ಗಮನ ಕೊಡು. ಆಕಾಶ್, ನೀನು ಇವಳು ಹೇಳಿದಂತೆ ಕೇಳಿಕೊಂಡು ಬಂದಿದ್ದೀಯಲ್ಲ, ನೀನು ಮದುವೆ ಆಗಬೇಕಿರುವ ಹುಡುಗಿ ಇವಳು ಎಂದರು ಇಂಚರ. ಶಿವಪ್ರಸಾದ್ ಅವರು ಕೂಡ ಮಡದಿಯ ಮಾತಿಗೆ ಒಪ್ಪಿಗೆ ಎಂಬಂತೆ ಮೌನ ವಹಿಸಿದ್ದರು. ಯಾವ ತಂದೆ ತಾಯಿಯೂ ಮಗಳನ್ನು ಮತ್ತೊಬ್ಬರ ಮನೆಗೆ ಬಾಡಿಗೆ ಹೆಂಡತಿಯಾಗಿ ಕಳುಹಿಸಲಾರರು. ಹೌದಮ್ಮ, ನಾನೇ ಇವಳಿಗೆ ಹೇಳಿರುವುದು. ನನ್ನ ಮಾತಿಗೋಸ್ಕರ ಇವಳು ಸುಮ್ಮನಿದ್ದಾಳೆ ಎಂದು ಆಕಾಶ್ ತಲೆ ತಗ್ಗಿಸಿ, ನಿಮಗೇನಾಗಿದೆ ಅಂತ ಹೀಗೆ ಮಾಡ್ತಿದ್ದೀರಾ ಇಬ್ಬರು? ನಿಮ್ಮ ಜೀವನ ಖುಷಿಯಾಗಿರುವುದು ನಿಮಗೆ ಇಷ್ಟ ಇಲ್ಲವಾ ಹೇಗೆ? ನಾವಂತೂ ನಮ್ಮ ಮಗಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಬಿಟ್ಟರು ಶಿವಪ್ರಸಾದ್. ಅಪ್ಪ ಪ್ಲೀಸ್, ಅವರು ಇನ್ನೆಷ್ಟು ದಿನಗಳ ಕಾಲ ಬದುಕುವರೋ ಗೊತ್ತಿಲ್ಲ. ಆದಿತ್ಯನಿಗೂ ಅವರನ್ನು ಬಿಟ್ಟು ಯಾರೂ ಇಲ್ಲ. ಅವರ ಕೊನೆಯ ಆಸೆ ಇದು. ಮಗನ ಮದುವೆ ನೋಡಬೇಕು ಎಂಬುವುದು ಒಂದಾದರೆ ನೇಸರ ಅವರ ಮನೆ ಸೊಸೆಯಾಗಬೇಕು ಎಂಬುದು ಮತ್ತೊಂದು ಆಸೆ. ಪ್ಲೀಸ್ ಅಪ್ಪ, ನೇಸರ ಜೊತೆ ಸದಾ ನಾನಿರುತ್ತೇನೆ. ಅವಳಿಗೆ ಯಾವುದೇ ತೊಂದರೆ ಆಗಲು ನಾನು ಬಿಡುವುದಿಲ್ಲ. ಒಬ್ಬ ಅನಾಥನಾಗಿ ಆದಿತ್ಯ ಇರುವ ಪರಿಸ್ಥಿತಿ ಅಂದಾಜಿಸಿದೆ ನನಗೆ. ಪ್ಲೀಸ್ ಅಪ್ಪ ಎಂದನು ಆಕಾಶ್. ಸರಿ ಆಯಿತು, ಆದರೆ ನೇಸರಾಳ ಜವಾಬ್ದಾರಿ ನಿನ್ನದು. ಆ ಅವಧಿ ಮುಗಿದ ಮೇಲೆ ನಾವು ಹೇಳಿದ ದಿನ ನಿಮ್ಮ ಮದುವೆ ನಡೆಯಬೇಕು ಎಂದರು ಶಿವಪ್ರಸಾದ್. ಖಂಡಿತ ಅಪ್ಪ, ನಿಮ್ಮ ಇಷ್ಟದಂತೆ ಆಗಲಿ ಎಂದನು. ಅವರಿಗೆ ಲಘು ಅಪ್ಪುಗೆ ನೀಡಿದರೆ ಹುಷಾರಾಗಿರು ಕಂದ ಎಂದು ಇಂಚರ ಹಾಗೂ ಶಿವಪ್ರಸಾದ್ ನೇಸರಾಳ ತಲೆ ನೆವರಿಸಿದರು. ಸುಲೋಚನಾ ಅವರನ್ನು ಡಿಸ್ಚಾರ್ಜ್ ಮಾಡಲಾಯಿತು. ಆದರೆ ಅವರ ಆರೋಗ್ಯದ ಕಡೆ ಹೆಚ್ಚು ಕಾಳಜಿ ವಹಿಸಬೇಕಿತ್ತು. ಆದರೆ ಸುಲೋಚನಾ ಅವರ ತಲೆ ತುಂಬ ಮಗನ ಮದುವೆ ಸಂಭ್ರಮ. ಆದಿತ್ಯ ಅಂದು ನೇಸರ ಮನೆಗೆ ಹೋಗಿದ್ದ ಅವಳ ತಂದೆ ತಾಯಿಯ ಜೊತೆ ಮಾತನಾಡಲು. ಆಂಟಿ, ನೀವು ನನ್ನನ್ನು ನಂಬಿ ನಿಮ್ಮ ಮಗಳನ್ನು ನನ್ನ ಜೊತೆ ಕಳುಹಿಸಿಕೊಡುತ್ತಿದ್ದೀರಿ. ನಿಜಕ್ಕೂ ನಿಮ್ಮ ಉಪಕಾರ ನನ್ನ ಪಾಲಿಗೆ ತುಂಬಾ ದೊಡ್ಡದು. ನಿಮ್ಮ ಋಣವನ್ನು ಈ ಜನ್ಮ ಇರುವವರೆಗೆ ಮರೆಯುವುದಿಲ್ಲ ಎಂದನು ಭಾವುಕನಾಗಿ. ಋಣದ ಮಾತೆಲ್ಲ ಬೇಡಪ್ಪ ಆದಿತ್ಯ, ಆದರೆ ಒಂದು ಹೆಣ್ಣು ಮಗಳ ತಂದೆಯಾಗಿ ಹೀಗೆ ಗೊತ್ತಿಲ್ಲದ ವಯಸ್ಸಿನ ಹುಡುಗನ ಜೊತೆ ಬಿಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಅದಕ್ಕೆ ಆಕಾಶ್ ಕೂಡ ನಿಮ್ಮ ಮನೆಯಲ್ಲಿ ಉಳಿಯುವ ವ್ಯವಸ್ಥೆ ಆದರೆ ಚಂದ ಎಂದು ಶಿವಪ್ರಸಾದ್ ಅವರ ಮಾತು ಇಂಚರ ಅವರ ಜೊತೆ ಆದಿತ್ಯನಿಗೂ ಸರಿ ಕಂಡಿತು. ಯಾರದ್ದು ಮನೆ ಮಗಳು ಜೊತೆ ಇರುವುದು ಸುರಕ್ಷಿತವಲ್ಲ ಎಂದುಕೊಂಡವ, ಸರಿ ಅಂಕಲ್, ನೀವೇನು ಯೋಚನೆ ಮಾಡಬೇಡಿ, ಆಕಾಶ್ ನಮ್ಮ ಮನೆಯಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ ನಾನು ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಯಾವತ್ತು ನಿನ್ನ ಮನೆಗೆ ಬರಬೇಕು ಅಂತ ಹೇಳು ಆದಿತ್ಯ, ನಾನು ನೇಸರ ತಯಾರಾಗಿರುತ್ತೇವೆ ಎಂದ ಆಕಾಶ್ ಮಾತಿಗೆ, ಇನ್ನೆರಡು ದಿನಗಳಲ್ಲಿ ನಮ್ಮ ಮನೆಗೆ ಹೋಗೋಣ ಆಕಾಶ್, ಅಮ್ಮನ ಮುಂದೆ ನಮ್ಮ ಕಾಂಟ್ರಾಕ್ಟ್ ಪೇಪರ್ ಮೇಲೆ ಸೈನ್ ಮಾಡಿ ರಿಜಿಸ್ಟರ್ ಪೇಪರ್ ಅಂತ ಹೇಳಿ ನಂಬಿಸಬೇಕು. ಆಮೇಲೆ ನೇಸರಾಗೊಂದು ಹಾಗೂ ನಿನಗೊಂದು ಸಪರೇಟ್ ರೂಮಿನ ವ್ಯವಸ್ಥೆ ನಾನು ಮಾಡುತ್ತೇನೆ. ಅಮ್ಮನ ಮುಂದೆ ನನ್ನ ಜೊತೆ ನಗುತ್ತಾ ಇದ್ದರೆ ಸಾಕು, ಅವರ ಕೊನೆ ದಿನಗಳನ್ನು ಸಂತೋಷದಿಂದ ಕಳೆಯುತ್ತಾರೆ ಎಂದವನ ಗಂಟಲುಬ್ಬಿ ಬಂದಿತು.
ಕಣ್ಣೀರನ್ನು ಬಂಧಿಸಲು ಸಫಲನಾದವನು "Once again thanks a lot" ಎಂದವ ಅಲ್ಲಿಂದ ನಡೆದನು. ಕಾರತ್ತಿ ನೇರ ಹೊರಟು ಬಿಟ್ಟನು. ದಾರಿಯುದ್ದಕ್ಕೂ ಕಣ್ಣಿಂದ ಅಲೆಗಳು ಜಾರುತ್ತಲೇ ಇದ್ದವು. ಆದರೆ ಅವುಗಳನ್ನು ಒರೆಸುವ ಗೋಜಿಗೆ ಹೋಗದೆ ರಸ್ತೆಯ ಮೇಲೆ ಕಣ್ಣಿಟ್ಟು ಗಾಡಿ ಓಡಿಸುತ್ತಿದ್ದವನ ಮನಸ್ಸು ಹಳಿತಪ್ಪಿತು. ಅವನೀಗ ಹೋಗಿದ್ದು ತನ್ನ ತಂದೆಯ ಸಮಾಧಿಯ ಬಳಿ. ಕಲ್ಲಿನಲ್ಲಿ ಮೂಡಿದ್ದ ನಗುಮುಖದ ಚಿತ್ರ, ಅದರ ಮೇಲೆ ಹಾಕಿದ್ದ ಹೂವಿನ ಹಾರ. ನೋಡಿದ್ಯಾ ಅಪ್ಪ, ನಿನ್ನನ್ನು ಬಿಟ್ಟು ಇರಲಾಗದೆ ನಿನ್ನ ಹತ್ತಿರ ಬರಲು ತುದಿಗಾಲಿನಲ್ಲಿ ನಿಂತಿದ್ದಾರೆ ಅಮ್ಮ. ನಿನಗೇನೋ ಅವಸರವಾಗಿ ಹೊರಟು ಹೋದೆ. ನಿನಗೆ ನನ್ನ ಬಗ್ಗೆ ಆಗಲಿ ಅಮ್ಮನ ಬಗ್ಗೆ ಆಗಲಿ ಚಿಂತೆ ಇರಲಿಲ್ಲ. ಆದರೆ ಅವರಿಗಾದರೂ ಅರ್ಥವಾಗುವುದು ಬೇಡವಾ? ನನಗಂತ ಇರುವ ಒಂದು ಜೀವ ಅವರು. ಅವರಿಗೂ ನನಗಿಂತ ನೀನೇ ಮುಖ್ಯ. ಹಾಗಿದ್ದರೆ ನಾನು ನಿಮ್ಮಿಬ್ಬರಿಗೂ ಬೇಡವಾ? ಇಬ್ಬರಿಗೂ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವ ಅವಸರವಾದರೂ ಏನು? ಒಂದು ಸಮನೆ ಅಳುತ್ತಾ ಕುಳಿತಿದ್ದವನಿಗೆ ಬೇಕಾಗಿದ್ದು ಸಮಾಧಾನಿಸುವ ಅಕ್ಕರೆಯ ಮಡಿಲ ಜೊತೆ ಸಾಂತ್ವನದ ಮಾತುಗಳು. ಅವನ ಅನ್ಯಮನಸ್ಕತೆಯನ್ನು ಅರ್ಥ ಮಾಡಿಕೊಂಡು ಅವನನ್ನೇ ಹಿಂಬಾಲಿಸಿ ಬಂದಿದ್ದಾರೆ ಆಕಾಶ್ ಹಾಗೂ ನೇಸರ. ಅವನು ಒಬ್ಬನೇ ಅಳುವುದನ್ನು ನೋಡಿ ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಸದಾ ಗತ್ತಿನಲ್ಲಿ ಓಡಾಡುತ್ತಾ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ತನ್ನದೇ ನಡೆಯಬೇಕು ಎಂಬ ಅಹಂ ತುಂಬಿದ ಆದಿತ್ಯ ಶರ್ಮಾ ಅಲ್ಲಿ ಕಾಣಲಿಲ್ಲ. ತಂದೆಯ ನೆನಪಲ್ಲಿ ತಾಯಿಯನ್ನು ಕಳೆದುಕೊಳ್ಳುವ ಭಯದಲ್ಲಿ ಅಳುವುದಕ್ಕೊಂದು ಹೆಗಲನ್ನು ಬಯಸುತ್ತಿರುವ ಆದಿತ್ಯ ಮಾತ್ರವೇ ಕಂಡಿದ್ದು. ಇಬ್ಬರು ಹೋಗಿ ಅವನ ಪಕ್ಕದಲ್ಲಿ ಕುಳಿತರು. ನೇಸರ ಅವನ ಹೆಗಲ ಮೇಲೆ ಕೈ ಇಟ್ಟು ಆದಿತ್ಯ ಎಂದು ಕರೆದಳು. ಅವನ ಮನಸ್ಸಲ್ಲಿ ಏನಾಗುತ್ತಿರಬಹುದು ಎಂದು ಅರಿಯಬಲ್ಲಳು. ಇತ್ತ ಆಕಾಶ್ ಅವನ ಸ್ಥಾನದಲ್ಲಿ ನಿಂತು ಯೋಚಿಸಬಲ್ಲನು. ಅವರಿಬ್ಬರನ್ನು ನೋಡಿದವನೇ ಕಣ್ಣೀರು ತೊಡೆದುಕೊಂಡು, ನೀವಿಬ್ಬರು ಇಲ್ಲಿಗ್ಯಾಕೆ ಬಂದಿದ್ದು ಎಂದು ಕೇಳಿದನು. ಅವನ ವೀಕ್ನೆಸ್ ಬೇರೆಯವರ ಮುಂದೆ ಬಿಟ್ಟುಕೊಡಲಾರನು. ಅವರ ಮುಂದೆ ತಾನು ಕಣ್ಣೀರಿಡುವುದು ಅವನಿಗೆ ಇಷ್ಟವಿಲ್ಲ. I can understand your situation, but ಈಗ ನೀನೇ ಹೀಗೆ ವೀಕ್ ಆದರೆ ಕಷ್ಟ ಆದಿತ್ಯ, ಬಿ ಸ್ಟ್ರಾಂಗ್ ಎಂದಳು ನೇಸರ. ಹೌದು ಮಿಸ್ಟರ್ ಆದಿತ್ಯ, ನಿಮಗಾದರೂ ತಂದೆ ತಾಯಿಯ ಪ್ರೀತಿ ಸಿಕ್ಕಿದೆ. ಆದರೆ ನನಗೆ ಹುಟ್ಟುತ್ತಲೇ ತಂದೆ ತಾಯಿಯನ್ನು ಕಳೆದುಕೊಂಡವ ನಾನು. ಹಾಗೆ ನೋಡಿದರೆ ನೀವು ಅದೃಷ್ಟವಂತರೇ, ತಂದೆ ತಾಯಿಯ ಪ್ರೀತಿ ಅನುಭವಿಸಿದ್ದೀರಿ. ಈಗ ಅವರ ಸೇವೆ ಮಾಡುವ ಅವಕಾಶ ಇದೆ ಎಂದ ಆಕಾಶ್. Thanks ನನಗೋಸ್ಕರ ಬಂದಿದ್ದಕ್ಕೆ ಎಂದವ ಅಲ್ಲಿಂದ ಹೊರಡಲು ಆಕಾಶ್ ಹಾಗೂ ನೇಸರ ಸಹ ತಮ್ಮ ಮನೆಗೆ ಹೊರಟರು. ಮಾರನೇ ದಿನ ಆದಿತ್ಯನ ಮನೆಗೆ ಬಂದಿದ್ದರು ನೇಸರ, ಆಕಾಶ್, ಇಂಚರ ಹಾಗೂ ಶಿವಪ್ರಸಾದ್. ಸುಲೋಚನಾ ಅವರನ್ನು ವೀಲ್ ಚೇರ್ ಮೇಲೆ ಕೂರಿಸಿಕೊಂಡು ಲಿವಿಂಗ್ ಏರಿಯಾಗೆ ಕರೆದುಕೊಂಡು ಬರಲಾಯಿತು. ಅವರ ಮನವೊಂದು ಮಗನ ಮದುವೆ ಎಂದು ನೆನೆದು ಹಿಗ್ಗಿದರು. ತಾವು ಇಲ್ಲವಾದರೂ ಮಗನ ಜೊತೆಗೊಂದು ಆಸರೆಯ ಜೀವ ಇರುವಳು ಎಂಬ ನೆಮ್ಮದಿ ಅವರ ಪಾಲಿಗೆ. ಅವರನ್ನು ನೋಡಿದ ನೇಸರ ತಂದೆ ತಾಯಿಗೆ ತಮ್ಮ ಮಗಳು ಹಾಗೂ ಆಕಾಶ್ ಈ ನಿರ್ಧಾರ ತೆಗೆದುಕೊಂಡ ಕಾರಣ ತಿಳಿಯಿತು. ನಮಸ್ತೆ, ನಾನು ನೇಸರ ತಂದೆ ಶಿವಪ್ರಸಾದ್ ಮತ್ತು ಇವಳು ನನ್ನ ಹೆಂಡತಿ ಇಂಚರ ಎಂದು ತಮ್ಮನ್ನು ತಾವು ಪರಿಚಯ ಮಾಡಿಕೊಂಡಾಗ ನಗುತ್ತಲೇ, ನಾನು ಸುಲೋಚನಾ, ಇನ್ನು ಇವನು ನನ್ನ ಮಗ ಆದಿತ್ಯ. ಇವನ ಬಗ್ಗೆ ಗೊತ್ತಿರಬೇಕು. ನಮ್ಮ ಮನೆಯಲ್ಲಿ ಇರುವುದು ನಾನು ಮತ್ತು ನನ್ನ ಮಗ ಮಾತ್ರ. ನಿಮ್ಮ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಡಲು ನಿಮಗೆ ಒಪ್ಪಿಗೆ ಇದೆಯಾ ಎಂದು ಕೇಳಿದರು ಸುಲೋಚನಾ. ಖಂಡಿತ ಒಪ್ಪಿಗೆ ಇದೆ, ಅದಕ್ಕೆ ತಾನೇ ಮನೆಯ ಹೊರಗೆ ಬಂದಿರುವುದು ಎಂದ ಇಂಚರ ಅವರ ಮಾತಿಗೆ, ಕ್ಷಮಿಸಿ, ಗಂಡಿನ ಕಡೆಯವರಾಗಿ ನಾವೇ ಹೆಣ್ಣು ಕೇಳಲು ನಿಮ್ಮ ಮನೆಗೆ ಬರಬೇಕಿತ್ತು. ಆದರೆ ಈ ಪರಿಸ್ಥಿತಿಯಲ್ಲಿ ನನ್ನಿಂದ ಬರಲು ಆಗಲಿಲ್ಲ ಎಂದವರ ಮಾತಿಗೆ ಅದಕ್ಕೆ ಕ್ಷಮೆ ಅನ್ನೋ ಪದವಿಲ್ಲ ಯಾಕೆ? ಯಾರು ಯಾರ ಮನೆಗೆ ಬಂದರೆ ಏನು, ಬಂದಿರುವುದು ಶುಭ ಕಾರ್ಯಕ್ಕೆ. ಈ ಶುಭ ಕಾರ್ಯ ಯಾವುದೇ ವಿಘ್ನಗಳಿಲ್ಲದೆ ನಡೆದರೆ ಸಾಕು ಎಂದಾಗ ನೇಸರ ಹಾಗೂ ಆದಿತ್ಯನ ಮುಖ ನೋಡಿ ನಕ್ಕರು ಸುಲೋಚನಾ. ಆಂಟಿ, ಬಟ್ ನನಗೆ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಳ್ಳಲು ಇಷ್ಟ ಇಲ್ಲ, ಸಿಂಪಲ್ಲಾಗಿ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು ಅಂತ ಅಂದುಕೊಂಡಿದ್ದೀನಿ, ಪ್ಲೀಸ್ ಬೇಡ ಅನ್ನಬೇಡಿ ಎಂದವಳ ಮಾತಿಗೆ ಆಯಿತು ಪುಟ್ಟ, ನಿಮಗೆ ಹೇಗೆ ಬೇಕೋ ಹಾಗೆ ಮದುವೆಯಾಗಿ, ಆದರೆ ನನ್ನಿಂದ ಅಲ್ಲಿಗೆ ಬರುವುದಕ್ಕೆ ಆಗುವುದಿಲ್ಲ, ಅದೇ ಬೇಜಾರು ಎಂದು ನೊಂದುಕೊಂಡರು. ಅಮ್ಮ, ನಾನು ಮದುವೆ ಆಗಬೇಕು ಅಂತ ಇಷ್ಟು ದಿನ ಹಠ ಮಾಡಿದೆ, ಈಗ ನೋಡುವುದಕ್ಕೆ ಆಗಲಿಲ್ಲ ಅಂದರೆ ಹೇಗೆ? ನಾವು ಮದುವೆಯಾಗಿ ರಿಜಿಸ್ಟರ್ ಪೇಪರ್ ನಿನ್ನೆದುರು ಹಿಡಿಯುತ್ತೇವೆ, ಈಗ ನಾನು ಮದುವೆ ಆಗುವುದು ನಿನಗೆ ಮುಖ್ಯ ಅಲ್ವಾ ಎಂದಾಗ ಹೌದು, ನೀನು ಮದುವೆ ಆಗಿ ನನ್ನ ಸೊಸೆ ಈ ಮನೆಗೆ ಬಂದರೆ ಸಾಕು ಎಂದವರು ನೇಸರಾಳನ್ನು ಹತ್ತಿರ ಕರೆದರು. ಅವಳು ಅವರ ಬಳಿ ಹೋದಾಗ, ನೀವಿಬ್ಬರು ಯಾವಾಗಲೂ ಖುಷಿ ಖುಷಿಯಾಗಿ ಇರಬೇಕು, ನನ್ನ ಮಗನನ್ನು ಮದುವೆ ಆಗಲು ನಿನಗೆ ಒಪ್ಪಿಗೆ ಇದೆ ತಾನೆ ಎಂದು ಮತ್ತೆ ಅವಳನ್ನು ಕೇಳಿದಾಗ, ಖಂಡಿತ ಆಂಟಿ, ಅದಕ್ಕೆ ತಾನೇ ಅಪ್ಪ ಅಮ್ಮನನ್ನು ಕರೆದುಕೊಂಡು ಬಂದಿರುವುದು. ನಾನು ಈ ಮನೆಗೆ ಬಂದ ಮೇಲೆ ನೋಡಿ ನೀವೇ ಎದ್ದು ಓಡಾಡುತ್ತೀರಿ, ನಾವು ಖುಷಿಯಾಗಿರುವುದನ್ನು ನೋಡುತ್ತೀರಿ ಎಂದಳು. ಅಮ್ಮ, ಅವಳು ಈ ಮನೆಗೆ ಬಂದ ಮೇಲೆ ನೀವೇ ಯೋಚನೆ ಮಾಡಬೇಕು. ಅಯ್ಯೋ ಹೋಗಿ ಹೋಗಿ ಇವಳನ್ನು ಸೊಸೆ ಮಾಡಿಕೊಂಡಿದ್ದೀನಾ ಅಂತ ಅಷ್ಟು ಕಾಟ ಕೊಡುತ್ತಾಳೆ ಎಂದು ನಕ್ಕ ಆಕಾಶ್ ಮಾತಿಗೆ ಎಲ್ಲರೂ ನಕ್ಕರೆ ಅವನನ್ನೇ ಸುಟ್ಟು ಬಿಡುವಂತೆ ನೋಡಿದಳು ನೇಸರ. ಅಮ್ಮ, ಹಾಗೆ ಆಕಾಶ್ಗೆ ಇಲ್ಲೇ ಕೆಲಸ ಆಗಿದೆ, ಸದ್ಯಕ್ಕೆ ಉಳಿದುಕೊಳ್ಳಲು ಮನೆ ನೋಡಿಕೊಳ್ಳಬೇಕು. ಅವರಿಗೂ ಒಂದು ಮನೆ ಸಿಗುವವರೆಗೂ ಹಾಗೆ ಸ್ವಲ್ಪ ದಿನ ನಮ್ಮ ಮನೆಯಲ್ಲಿ ಇರುತ್ತಾರೆ, ನಿನಗೆ ಒಪ್ಪಿಗೆ ಇದೆ ಅಲ್ವಾ ಎಂದು ಕೇಳಿದ ಆದಿತ್ಯನಿಗೆ ಒಪ್ಪಿಗೆ ಇಲ್ಲದೆ ಏನು, ಅವನು ನನ್ನನ್ನು ಅಮ್ಮ ಅಂತ ಕರೆದಾಗಲೇ ನನಗೆ ಮಗನಾದ ಎಂದು ನಕ್ಕರು ಸುಲೋಚನಾ. ಅವರ ಮಾತಿಗೆ ಒಂದು ಕ್ಷಣ ಭಾವುಕನಾದ ಆಕಾಶ್ ನನ್ನು ಕಣ್ಣಲ್ಲಿ ಸಮಾಧಾನ ಮಾಡಿದಳು ನೇಸರ. ಆದಿತ್ಯನ ಮನೆಗೆ ಹೋಗಿ ಅವನ ತಾಯಿಯ ಜೊತೆ ಮಾತನಾಡಿ ಬಂದ ಮೇಲೆ ಆಕಾಶನ ಮನಸ್ಸು ಸರಿ ಇರಲಿಲ್ಲ. ಸುಲೋಚನಾ ಅವರನ್ನು ನೋಡಿದ ಮೇಲೆ ಅವನ ತಾಯಿಯ ನೆನಪು ಬಹಳವೇ ಕಾಡಿತು. ಅವರನ್ನು ಕಂಡ ನೆನಪಿಲ್ಲ ಹುಡುಗನಿಗೆ. ಇತ್ತೀಚೆಗೆ ನೇಸರಾಳ ತಂದೆ ತಾಯಿಯನ್ನೇ ತನ್ನ ತಂದೆ ತಾಯಿ ಎಂದು ಭಾವಿಸಿಕೊಂಡು ಇದ್ದವನಿಗೆ ಇದ್ದಕ್ಕಿದ್ದಂತೆ ಸುಲೋಚನಾ ಅವರ ಪ್ರೀತಿಯ ಮಾತನ್ನು ಕೇಳಿ ಕಣ್ತುಂಬಿ ಬಂದಿತ್ತು. ಇಂಚರ ಅವರು ಕರೆದರು ಒಂದು ನಿಮಿಷ ಎಂದು ಹೇಳಿದವ ಮನೆಯ ಟೆರೆಸ್ ಮೇಲೆ ಹೋಗಿ ಒಬ್ಬನೇ ಕೈಕಟ್ಟಿ ಆಕಾಶ ನೋಡುತ್ತಾ ನಿಂತು ಬಿಟ್ಟನು. ಅವನ ಪ್ರತಿ ನಡೆಯನ್ನು ಅರಿಯಬಲ್ಲಳು ನೇಸರ. ಅವನ ಮುಖದಲ್ಲಾಗುವ ಸಣ್ಣ ಬದಲಾವಣೆಗೆ ಕಾರಣವೂ ಕೂಡ ಅವಳಿಗೆ ಬೇಗನೆ ಗೊತ್ತಾಗಿ ಬಿಡುತ್ತದೆ. ಅದೇ ಕಾರಣಕ್ಕೆ ಅವನು ಟೆರೆಸ್ ಮೇಲೆ ಹೋದ ಕೂಡಲೇ ಅವನ ಹಿಂದೆ ಹೋದಳು ನೇಸರ. ಆಕಾಶದತ್ತ ಮುಖ ಮಾಡಿ ಕೈಕಟ್ಟಿ ನಿಂತವನನ್ನು ಹೋಗಿ ಅಪ್ಪಿದಳು. ಅವನಿಗೂ ಒಂದು ಅಪ್ಪುಗೆ ಹಾಗೂ ಸಾಂತ್ವನದ ಅವಶ್ಯಕತೆ ಇತ್ತೇನೋ ಎಂಬಂತೆ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿ ಹಿಡಿದನು. ಏನಾಯಿತು ಆಕಾಶ್? ಪ್ರೀತಿಯಿಂದ ಕೇಳಿದವಳ ಪ್ರಶ್ನೆಗೆ ಏನೊಂದು ಮಾತನಾಡಲಿಲ್ಲ ಆಕಾಶ್. ಆದರೆ ಅವನ ಉಸಿರಿನ ಏರಿಳಿತವನ್ನು ತಿಳಿಯುವ ಅವಳು ಅವನ ಮುಖದಲ್ಲಿ ಆಗಿರುವ ಬದಲಾವಣೆ ಗಮನಿಸಿದವಳು, ನನಗೆ ಗೊತ್ತು, ನಿನಗೆ ಅಪ್ಪ ಅಮ್ಮನ ನೆನಪು ತುಂಬ ಆಗುತ್ತಿದೆ ತಾನೆ? ಅವಳು ಕೇಳಿದಾಗ ಏನೆಂದು ಹೇಳಿಯಾನು?
ಹೌದೆಂದರೆ ಅವಳಿಗೂ ಬೇಸರ. ಏಕೆಂದರೆ ಇಂಚರ ಹಾಗೂ ಶಿವಪ್ರಸಾದ್ ಅವನನ್ನು ಸ್ವಂತ ಮಗನಿಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಎಂದು ಯಾವ ತಾರತಮ್ಯ ಮಾಡಿದವರಲ್ಲ. ಆದರೆ ಮನಸ್ಸು ಬಯಸುವುದು ಹೆತ್ತವರನ್ನು. ಅದೇ ಯೋಚನೆಯಲ್ಲಿ ಇದ್ದನು. ನೇಸರ, ಅಪ್ಪ ಅಮ್ಮನ ನೆನಪು ತುಂಬ ಆಗುತ್ತಿದೆ. ಅದರಲ್ಲೂ ಆದಿತ್ಯನ ತಾಯಿಯನ್ನು ಕಂಡಾಗಿನಿಂದ ಅವರ ಬಗ್ಗೆ ಯೋಚನೆ ಬರುತ್ತಿದೆ. ನನ್ನ ತಂದೆ ತಾಯಿಯರನ್ನು ಹುಟ್ಟಿದಾಗಿನಿಂದ ನೋಡಿದವನಲ್ಲ ನಾನು. ನೀನು ಪರಿಚಯ ಆದಾಗಿನಿಂದ ಆಂಟಿ ಅಂಕಲ್ ನನ್ನ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದಾರೆ. ಆದರೂ ಮನಸ್ಸಿನಲ್ಲಿ ಹೇಳಿಕೊಳ್ಳಲಾಗದ ಅನಾಥ ಪ್ರಜ್ಞೆ ಎಂದನು. ಇನ್ನೊಂದು ಸಾರಿ ಅನಾಥ ಗಿನಾಥ ಅಂದರೆ ಹೊಡಿತೀನಿ ನೋಡು ನಿನಗೆ. ನಿನಗೆ ಅಂತ ನಾನು ಅಮ್ಮ ಅಪ್ಪ ಮೂರು ಜನ ಇದ್ದೇವೆ. ಇನ್ನೇನು ಬೇಕು ನಿನಗೆ? ಅಮ್ಮ ಅಪ್ಪ ಯಾವತ್ತಾದರೂ ನಿನ್ನನ್ನು ಹೊರಗಿನವನಂತೆ ನೋಡಿದ್ದಾರಾ? ಅವಳು ಕೇಳಿದಾಗ ಅವನಿಗೆ ಹೇಳಲು ಮಾತು ಬರದಂತಾಯಿತು. ಅವರಿಬ್ಬರು ಅವನನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರಲ್ಲ. ಸಾರಿ ಕಣೆ, ಇನ್ನೊಂದು ಸಾರಿ ಅನಾಥ ಅಂತ ಹೇಳಲ್ಲ ಎಂದನು. ಗೊತ್ತು ಕಣೋ, ನಿನಗೆ ನಿನ್ನ ಹೆತ್ತವರ ನೆನಪಾಗುವುದರಲ್ಲಿ ತಪ್ಪೇನಿಲ್ಲ. ಆದರೆ ಮತ್ತೆ ಮತ್ತೆ ಅನಾಥ ಅಂತ ಹೇಳಬೇಡ. ನಾವೆಲ್ಲ ಇರುವಾಗ ನೀನು ಅನಾಥ ಅಂತ ಹೇಳಿದರೆ ನಮಗೂ ಬೇಜಾರಾಗುತ್ತೆ ಎಂದಳು. ಸಾರಿ ಸಾರಿ, ಇನ್ನೊಂದು ಸಾರಿ ಅಪ್ಪಿ ತಪ್ಪಿಯೂ ನನ್ನ ಬಾಯಲ್ಲಿ ಆ ರೀತಿ ಮಾತು ಬರಲ್ಲ ಎಂದವ ಅವಳಿಂದ ದೂರ ಸರಿದು ನಿಂತನು. ಆಕಾಶ್, ಏನಾಯಿತು? ಆವಾಗಲೇ ನಾನು ಕರೆದರೂ ಏನು ಬೇಜಾರಿನಿಂದ ಹಾಗೆ ಬಂದು ಬಿಟ್ಟೆ? ಪ್ರೀತಿಯಿಂದ ಮೇಲೆ ಬಂದು ಕೇಳಿದರು ಇಂಚರ. ಅವರ ಪ್ರೀತಿಗೆ ಮಾತು ಬರದಾಯಿತು. ಅವರೇ ಸ್ವಂತ ತಾಯಿಯ ಸ್ಥಾನದಲ್ಲಿ ಇರುವಾಗ ಅನಾಥ ಎಂದು ಹೇಳಿದ್ದು ತಪ್ಪು ಎನಿಸಿತು. ಅದರಲ್ಲೂ ಕರೆದಾಗಲೂ ಏನೊಂದು ಮಾತನಾಡದೆ ಬಂದು ಬಿಟ್ಟನಲ್ಲ. ಸಾರಿ ಆಂಟಿ, ಏನೋ ಯೋಚನೆಯಲ್ಲಿ ಇದ್ದೆ ಎಂದನು. ಸರಿ ಬಾ, ಊಟ ರೆಡಿ ಇದೆ, ಊಟ ಮಾಡು. ನೇಸರ, ನೀನು ಬಾ ಬೇಗ ಎಂದು ಅವರು ಮುಂದೆ ಹೋದರೆ ಅವರನ್ನು ಹಿಂಬಾಲಿಸಿದರು ಇಬ್ಬರು. ಆಂಟಿ, ನನಗೆ ನಿಮ್ಮ ಕೈತುತ್ತು ತಿನ್ನಬೇಕು ಅನಿಸುತ್ತಿದೆ, ಕೊಡ್ತೀರಾ? ಕೈ ಮುಂದೆ ಮಾಡಿ ಕೇಳಿದವನನ್ನು ಕಂಡು ಕರುಳು ಕಿವಿಚಿದಂತಾಯಿತು. ಎಷ್ಟಾದರೂ ಚಿಕ್ಕಂದಿನಿಂದ ತಂದೆ ತಾಯಿಯ ಪ್ರೀತಿಯನ್ನು ಕಾಣದೆ ಬೆಳೆದ ಹುಡುಗ. ಅವರಿಗೂ ಅವನ ಮೇಲೆ ಅಪಾರ ಪ್ರೀತಿ ಹಾಗೂ ಮಮಕಾರ ಇದೆ. ಅವನ ಒಳ್ಳೆಯತನದ ಬಗ್ಗೆ ಗೊತ್ತಿದ್ದವರು ಮಗಳನ್ನು ಅವನಿಗೆ ಕೊಡುವಂತೆ ನಿರ್ಧರಿಸಿ ಅವನನ್ನು ಕೂಡ ಮಗನಾಗಿ ಸ್ವೀಕರಿಸಿದರು. ಅದನ್ನೆಲ್ಲ ಕೇಳಬೇಕಾ ನೀನು? ನನ್ನ ಮಗ ಕಣಪ್ಪ ಎಂದವರು ಅವನಿಗೆ ತುತ್ತು ನೀಡಲು, ಅಮ್ಮ, ಇವನೊಬ್ಬ ಇದ್ದರೆ ಸಾಕು ನಿನಗೆ, ನನ್ನನ್ನೇ ಮರೆತು ಬಿಡುತ್ತೀಯ ನೀನು, ನನಗೂ ನಿನ್ನ ಕೈತುತ್ತು ಕೊಡು ಎಂದು ತನ್ನ ಕೈಯನ್ನು ಚಾಚಿದಳು ನೇಸರ. ಹೌದು ಕಣೆ, ನನಗೆ ನನ್ನ ಮಗನೇ ಮುಖ್ಯ. ನಿನ್ನ ಕಪಿಚೇಷ್ಟೆಗಳ ಸಹಿಸಲು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನನ್ನು ಸಹಿಸಿಕೊಳ್ಳುವ ಅವನಿಗೆ ಶಕ್ತಿ ಬೇಕಲ್ಲ ಎಂದವರು ಇಬ್ಬರಿಗೂ ಕೈತುತ್ತು ನೀಡಿದರು. ಅವರಿಬ್ಬರ ಹೊಟ್ಟೆ ತುಂಬಿದ ನಂತರ thanks aunty ಎಂದು ಹೇಳಿದ ಆಕಾಶ್. ನೀವು ನನ್ನಮ್ಮನ ಥರ ಅಂತ ಹೇಳ್ತೀಯ, ಕೈ ತುತ್ತಿಗೆಲ್ಲ thanks ಹೇಳ್ತೀಯ ಆಕಾಶ್ ನೀನು? ಹುಸಿ ಮುನಿಸಿನಿಂದ ಹೇಳಿದವರನ್ನು ಅಪ್ಪಿಕೊಂಡವನು, ಆಂಟಿ, ನೀವು ನನಗೆ ಮಗನಿಗಿಂತ ಹೆಚ್ಚು ಪ್ರೀತಿ ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿಗೆ ಪ್ರತಿಯಾಗಿ ನಾನೇನು ಕೊಡಬಹುದು ನನಗಂತೂ ಗೊತ್ತಿಲ್ಲ ಎಂದು ಭಾವನಾತ್ಮಕವಾಗಿ ನುಡಿದನು. ಆಕಾಶ್, ಇವತ್ತು ಏನಾಗಿದೆ ನಿನಗೆ? ದಿನ ಇರುವಂತೆ ಇಲ್ಲ ನೀನು. ನನಗೆ ಅದೇ ಹಳೆ ಆಕಾಶ್, ಸದಾಕಾಲ ನಗು ನಗುತ್ತಾ ಇರುವ ಆಕಾಶ್ ಬೇಕು. ಯಾಕೋ ಕಂದ, ಅಮ್ಮನೇ ನೆನಪಾಯ್ತಾ? ಅವರು ಕೇಳಿದಾಗ ಹೌದೆಂದು ತಲೆ ಆಡಿಸಿದನು. ಸರಿ ಬಾ ನನ್ನ ಜೊತೆ ಎಂದು ಕರೆದುಕೊಂಡು ಹೋದವರು ಅಮ್ಮ ಅವನನ್ನು ತಮ್ಮ ಮಡಿಲ ಮೇಲೆ ಮಲಗಿಸಿಕೊಂಡರು. ಅಮ್ಮನ ಮಡಿಲಿನ ಬೆಚ್ಚನೆಯ ಅಪ್ಪುಗೆ ಅವನ ಪಾಲಿಗೆ ಅಂದು ದೊರಕಿತು. ನೆಮ್ಮದಿಯಿಂದ ಕಣ್ಮುಚ್ಚಿ ನಿದ್ರೆ ಮಾಡಿದನು ಆಕಾಶ್. ಅವರಿಬ್ಬರನ್ನು ನೋಡುತ್ತಾ ಕುಳಿತಿದ್ದ ನೇಸರ ಅವರಿಗೆ ತೊಂದರೆ ಕೊಡಲಿಲ್ಲ. ಆಕಾಶ್ ಮನಸ್ಸು ಸರಿಯಿಲ್ಲ ಎಂದು ಅರಿತಿದ್ದವಳು ಅವನ ಮನಸ್ಸು ಕೂಡ ಹಗುರಾಗಲಿ ಎಂದು ಸುಮ್ಮನಾದಳು. ಆದಿ, ನಿಜಕ್ಕೂ ನೀನು ಮದುವೆ ಆಗಲು ಒಪ್ಪಿದ್ದೀಯಾ ಅಂತ ನನಗೆ ಈಗಲೂ ನಂಬುವುದಕ್ಕೆ ಆಗುತ್ತಿಲ್ಲ. ಇದೆಲ್ಲ ನನ್ನ ಕನಸೇನೋ ಅನಿಸುತ್ತಿದೆ ಎಂದವರು ಬಹಳ ವರ್ಷಗಳ ನಂತರ ಖುಷಿಯಾಗಿ ಇದ್ದಂತಿತ್ತು. ಅಮ್ಮ, ನಿನಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧ ನಾನು. ನೀನು ಖುಷಿಯಾಗಿ ಇರುತ್ತೀಯ ಅಂತ ಆದರೆ ನನ್ನ ಪ್ರಾಣ ಕೊಡಲು ಸಿದ್ಧ ಎಂದನು. ಅವರ ಆಯಸ್ಸು ಇರುವುದೇ ಕಡಿಮೆ ಎಂದು ತಿಳಿದಾಗಿನಿಂದ ಅವನು ತುಂಬ ಮೃದುವಾಗಿ ಬಿಟ್ಟಿದ್ದಾನೆ. ಬಿಡ್ತು ಅನ್ನೋ, ಯಾವ ತಾಯಿಯೂ ತನ್ನ ಮಕ್ಕಳ ಪ್ರಾಣವನ್ನು ಬಯಸುವುದಿಲ್ಲ. ಇವತ್ತಷ್ಟೇ ನಿನ್ನ ಮದುವೆ ಮಾತುಕತೆ ನಡೆದಿದೆ, ಈಗೆಲ್ಲ ಮಾತನಾಡಬೇಡ ಎಂದವರಿಗೆ ಮಗನ ಬಾಯಿಂದ ಬಂದ ಮಾತನ್ನು ಸಹಿಸಲಾಗಲಿಲ್ಲ. ನಾನು ಕೇವಲ ಬಾಯಿ ಮಾತಿಗೆ ಹೇಳಿದ್ದಕ್ಕೆ ನಿನ್ನಿಂದ ಸಹಿಸಲು ಆಗಲಿಲ್ಲ. ಆದರೆ ನೀನು ನಿಜವಾಗಿಯೂ ನನ್ನಿಂದ ದೂರ ಹೋಗುವ ನಿರ್ಧಾರ ಮಾಡಿದ್ದೀಯಲ್ಲ, ನಾನು ಇದನ್ನು ಹೇಗೆ ಸಹಿಸಲಿ ಎಂದುಕೊಂಡವ ಅವರ ಮುಂದೆ ಇದ್ದರೆ ಎಲ್ಲಿ ಅತ್ತು ಬಿಡುವೆನೋ ಅಥವಾ ಮನಸ್ಸು ತಡೆಯದೆ ಅವರ ಸಾವಿನ ಬಗ್ಗೆ ಹೇಳಿಬಿಡುವೆನೋ ಎಂದುಕೊಂಡು ಕೆಲಸ ಇದೆ ಎಂಬ ನೆಪ ಹೇಳಿ ಅಲ್ಲಿಂದ ನಡೆದು ಬಿಟ್ಟನು. ಅವನ ರೂಮ್ ಸೇರಿದವನು ಬಾಗಿಲು ಹಾಕಿ ನೆಲದ ಮೇಲೆ ಕುಳಿತು ತನ್ನ ಮುಖವನ್ನು ಅಂಗೈಯಲ್ಲಿ ಒತ್ತಿ ಹಿಡಿದು ಜೋರಾಗಿ ಅತ್ತು ಬಿಟ್ಟನು. ಎಂತಹ ಧೈರ್ಯವಂತ ವ್ಯಕ್ತಿಯಾದರೂ ತಮ್ಮ ಜೀವನದ ಮುಖ್ಯವಾದ ವ್ಯಕ್ತಿ ತಮ್ಮನ್ನು ಬಿಟ್ಟು ಹೋಗುತ್ತಾರೆ ಎಂದು ತಿಳಿದಾಗ ಧೈರ್ಯಗೆಡುವುದು ಸಹಜ. ಅದರಲ್ಲೂ ಜನ್ಮ ಕೊಟ್ಟ ತಾಯಿ ತನ್ನಿಂದ ದೂರ ಆಗುತ್ತಾಳೆ ಎಂದು ನೆನೆದಾಗ ಎಂತಹ ಕಲ್ಲು ಮನಸ್ಸಿನ ವ್ಯಕ್ತಿಯಾದರೂ ಅವನ ಹೃದಯ ದ್ರವಿಸಿ ಹೋಗುತ್ತದೆ. ಅಂದು ಆದಿತ್ಯ ಹಾಗೂ ನೇಸರ ಮದುವೆ. ಅಂದು ಕಾಂಟ್ರಾಕ್ಟ್ ಮದುವೆ. ಬೆಳಗ್ಗೆ ಬೇಗ ಎದ್ದ ನೇಸರ ಸರಳವಾದ ಚೂಡಿದಾರ್ ತೊಟ್ಟು ತಯಾರಾದಳು. ಅಷ್ಟರಲ್ಲಿ ಆಕಾಶ್ ಕೂಡ ಅಲ್ಲಿಗೆ ಬಂದಿದ್ದ. ಅವಳನ್ನು ಕಳುಹಿಸಿಕೊಡಲು ಅವನಿಗೆ ಮನಸ್ಸಿಲ್ಲ. ತನ್ನ ಪ್ರೀತಿಯನ್ನು ಬೇರೆಯವರ ಹೆಂಡತಿಯಾಗಿ ಕಳುಹಿಸಲು ಯಾರಿಗಾದರೂ ಹಿಂಸೆ, ಅದು ನಾಟಕವಾದರೂ ಸರಿ. ಇಂಚರ ಹಾಗೂ ಶಿವಪ್ರಸಾದ್ ಕೂಡ ತಯಾರಾಗಿದ್ದರು. ಮೊದಲು ಅವರಿಗೆ ಈ ಬಗ್ಗೆ ಬೇಸರವಿದ್ದರೂ ಸುಲೋಚನಾ ಅವರ ಸ್ಥಿತಿಯನ್ನು ನೋಡಿ ಸುಮ್ಮನಾದರು. ಆದರೂ ಮನಸ್ಸಲ್ಲಿ ಹಿಂಜರಿಕೆ ಭಯವಂತೂ ಇದ್ದೇ ಇದೆ. ಯಾರದ್ದೋ ಮನೆಗೆ ಮಗಳು ಸೊಸೆಯಾಗಿ ನಾಟಕ ಮಾಡಲು ಹೋಗಬೇಕಲ್ಲ. ಲಾಯರ್ ಒಬ್ಬರ ಜೊತೆ ಅಲ್ಲಿಗೆ ಬಂದ ಆದಿ, ಆಕಾಶದಲ್ಲಿ ಸೂರ್ಯ ಬರುವುದು ಸ್ವಲ್ಪ ಆಚೆ ಈಚೆ ಆಗಬಹುದು, ಆದರೆ ಈ ಆದಿಯಂತೂ ಶಿಸ್ತಿನ ಸಿಪಾಯಿ. ವೈಟ್ ಶರ್ಟ್ ಹಾಗೂ ಬ್ಲ್ಯಾಕ್ ಪ್ಯಾಂಟ್ ತೊಟ್ಟವ ಎಂದಿನಂತೆ ಕಣ್ಸೆಳೆಯುತ್ತಿದ್ದ. ಅವನ ಕಪ್ಪು ಕಣ್ಣಿನ ಚೂಪು ನೋಟವೊಂದೇ ಸಾಕು ಯಾರಾದರೂ ಅವನೆಡೆಗೆ ಆಕರ್ಷಿತವಾಗಲು. ನಮಸ್ತೆ ಅಂಕಲ್, ಇವರು ನಮ್ಮ ಲಾಯರ್ ಜಗದೀಶ್ ಎಂದು ಪರಿಚಯಿಸಿದನು.
ಪ್ರತಿಯಾಗಿ ನಮಸ್ಕರಿಸಿದವರು ಅವರನ್ನು ಒಳಗೆ ಕರೆದು ಕೂರಲು ಹೇಳಿ ತಿಂಡಿ ತಂದು ಕೊಟ್ಟರು ಇಂಚರ. ಅವರಿಬ್ಬರು ತಿಂಡಿ ತಿಂದು ಮುಗಿಸುವುದರಲ್ಲಿ ಮೆಟ್ಟಿಲ ಮೇಲಿನಿಂದ ಇಳಿಯುತ್ತಾ ಬಂದರು ಆಕಾಶ ಹಾಗೂ ನೇಸರ. ಲೇ ಸುಲೋಚನ, ಅಮ್ಮನ ಮುಂದೆ ನಿನ್ನ ಕೋತಿ ಚೇಷ್ಟೆಗಳನ್ನೆಲ್ಲ ಇಟ್ಟುಕೊಳ್ಳಬೇಡ. ಅವರು ನಿನ್ನನ್ನು ತುಂಬ ಒಳ್ಳೆಯ ಹುಡುಗಿ, ಸಂಸ್ಕಾರವಂತೆ ಅಂತ ಅಂದುಕೊಂಡಿದ್ದಾರೆ. ಆದರೆ ನೀನು ಇಂತಹ ಗಂಡು ಬೀರಿ ಅಂತ ತಿಳಿದರೆ ಅಷ್ಟೆ. ಅದು ಅಲ್ಲದೆ ಆದಿತ್ಯ ನನ್ನ ರೀತಿ ಪಾಪದವರಲ್ಲ ನಿನ್ನನ್ನು ಸಹಿಸಿಕೊಳ್ಳಲು. ಅವರಿಗೂ ಕಾಟ ಕೊಟ್ಟು ಇರಿಟೇಟ್ ಮಾಡಬೇಡ. ನಿನ್ನನ್ನು ಸಹಿಸಿಕೊಳ್ಳಲು ಎಲ್ಲರೂ ಆಕಾಶ್ ಅಲ್ಲ. ಅವಳ ತಲೆ ಮೇಲೆ ಮೊಟಕಿ ಅವಳ ಜೊತೆ ಹೆಜ್ಜೆ ಇಡುತ್ತಾ ಬಂದ. ಪಾಪ ಅಲ್ಲ, ನೀನು ಪಾಪಿ. ಏನೋ ನೀನೇ ನನ್ನನ್ನು ಸಹಿಸಿಕೊಂಡಂತೆ ಬಿಲ್ಡಪ್ ಬೇರೆ. ಏನೋ ನಾನು ಸಾಧು ಹುಡುಗಿ ಆಗಿರುವುದಕ್ಕೆ ನಿನ್ನ ಆಟಗಳನ್ನೆಲ್ಲ ಸಹಿಸಿಕೊಂಡಿದ್ದೇನೆ. ಅಲ್ಲಿ ಸ್ವಲ್ಪ ಒಳ್ಳೆಯ ಹುಡುಗನಂತೆ ಇರು ಆಯ್ತಾ? ಇಲ್ಲವಾದರೆ ಈ ನೇಸರ ಜೊತೆ ಯಾರೋ ತಲೆನೋವು ಬಂದಿದೆಯಲ್ಲ ಅಂತ ಅಂದುಕೊಂಡು ಬಿಡುತ್ತಾರೆ ಎಂದು ಜೋರಾಗಿ ನಗುತ್ತಾ ಬಂದವಳಿಗೆ ಸಿಕ್ಕಿದ್ದು ಆಕಾಶನ ಹುರಿನೋಟ. ಇಬ್ಬರಿಗೂ ಆದಿ ಬಂದಿರುವುದರ ಪರಿವೆಯೇ ಇಲ್ಲ. ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದಾರೆ. ಅಮ್ಮ ತಿಂಡಿ ಕೊಡು ಬೇಗ ಎಂದು ಬಂದವಳ ಕಣ್ಣಿಗೆ ಕಂಡಿದ್ದು ಆದಿತ್ಯ. ಹಾಯ್ ಆದಿತ್ಯ ಎಂದ ಆಕಾಶ್ ಆದರದಿಂದ ಅವನನ್ನು ಮಾತನಾಡಿಸಿದರೆ ನೇಸರ ಕೂಡ ನಗುವಿನ ವಿನಿಮಯ ಮಾಡಿ ಕುಳಿತಳು. ಈಗ ನಾನು ಕಾಂಟ್ರಾಕ್ಟ್ ಪೇಪರ್ ಜೊತೆಗೆ ಫೇಕ್ ಮ್ಯಾರೇಜ್ ರಿಜಿಸ್ಟ್ರೇಷನ್ ಪೇಪರ್ ಎರಡನ್ನು ತಂದಿದ್ದೇನೆ. ನೀವು ಸೈನ್ ಮಾಡಿ ಇಬ್ಬರ ಬಳಿಯೂ ಒಂದೊಂದು ಕಾಪಿ ಕಾಂಟ್ರಾಕ್ಟ್ ಪೇಪರ್ಸ್ ಇರಿಸಿಕೊಳ್ಳಬಹುದು. ಹಾಗೆ ನಿಮಗೆ ಬೇಕಾದ ಪೇಪರ್ಸನ್ನು ನೀವು ತೆಗೆದುಕೊಂಡು ಹೋಗಬಹುದು ಎಂದವರು ಆ ಪೇಪರ್ಗಳ ಟೇಬಲ್ ಮೇಲೆ ಇಟ್ಟರು. ಆದಿತ್ಯ ಪೆನ್ ಹಿಡಿದು ಸೈನ್ ಮಾಡಿದ ನಂತರ ನೇಸರ, ನೀನು ಸೈನ್ ಮಾಡಮ್ಮ ಎಂದ ಲಾಯರ್ ಮಾತಿಗೆ ಪೆನ್ ಹಿಡಿದವಳು ಕೈ ನಡುಗಿತು. ಒಮ್ಮೆ ಆಕಾಶನ ಮುಖ ನೋಡಿದಳು. ಅವನು ಅವಳನ್ನೇ ನೋಡುತ್ತಾ ನಿಂತಿದ್ದನು. ಅವನ ಮನಸ್ಸಲ್ಲಿ ಏನೋ ಹೇಳಲಾರದ ತೊಳಲಾಟ. ಇತ್ತ ಇವಳಿಗೆ ಅವನೆದುರು ಮತ್ತೊಬ್ಬನ ಹೆಂಡತಿಯಾಗಿ ನಾಟಕ ಆಡಬೇಕಲ್ಲ ಎಂಬ ದುಗುಡ. ಅವನತ್ತಲೇ ದೃಷ್ಟಿ ನೆಟ್ಟು ಪೆನ್ ಹಿಡಿದು ಕುಳಿತವಳಿಗೆ ಕಣ್ಣಲ್ಲೇ ಸೈನ್ ಮಾಡುವಂತೆ ಹೇಳಿದಾಗ ತಲೆಯಾಡಿಸಿ ಪೇಪರ್ಸ್ ಮೇಲೆ ಸಹಿ ಹಾಕಿದಳು. ಭಾರವಾದ ಶ್ವಾಸ ತೆಗೆದುಕೊಂಡವಳು ಒಮ್ಮೆ ಕಣ್ಣು ಮುಚ್ಚಿ ಮತ್ತೆ ಕಣ್ಣು ತೆಗೆದು ನೋಡಲು ಅವಳನ್ನೇ ನೋಡಿ ಕಣ್ಮಿಟುಕಿಸಿ ಧೈರ್ಯ ತುಂಬಿದನು ಆಕಾಶ್. ಸರಿಯಾಗಿದ್ದರೆ ಮಧ್ಯಾಹ್ನದ ಸಮಯಕ್ಕೆ ಮನೆಗೆ ಹೋಗೋಣ. ಅಮ್ಮನ ಮುಂದೆ ನಮ್ಮ ಮದುವೆ ಆದಂತೆ ಇರಬೇಕು ಅದಕ್ಕೆ ಎಂದವನು ಮುಂದೆ ಮಾತನಾಡುವುದು ಹೇಗೋ ಎಂದು ಚಿಂತಿಸಿದನು. ನನಗೆ ಗೊತ್ತು, ಒಂದು 5 ನಿಮಿಷ ಬಂದೆ ಎಂದು ನೇಸರ ತನ್ನ ರೂಮಿಗೆ ಹೋದಳು. ಆಕಾಶ್, ನಾನು ನೇಸರ ಹತ್ತಿರ ಮಾತನಾಡಬೇಕು. ಅವನನ್ನು ಹತ್ತಿರ ಕರೆದು ಕೇಳಿದನು ಆದಿ. ಆದಿತ್ಯ, ಬನ್ನಿ ಮನೆ ತೋರಿಸುತ್ತೇನೆ ಎಂದು ಹೇಳಿದವ ಅಂಕಲ್ ಆಂಟಿ, ನೇಸರ ಬರುವುದರಲ್ಲಿ ನಾವು ಮನೆ ನೋಡಿಕೊಂಡು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಇದ್ದು ಬರುತ್ತೇವೆ ಎಂದವ ಅವನನ್ನು ಕರೆದುಕೊಂಡು ಹೋದನು. ನೇಸರ ತನ್ನ ರೂಮಿನಲ್ಲಿ ಬಟ್ಟೆ ಜೋಡಿಸುತ್ತಿದ್ದಳು. ಅವಳು ಒಳಗಡೆ ಇದ್ದಾಳೆ, ಹೋಗಿ ಮಾತನಾಡಿ ಎಂದು ಹೇಳಿದವ ನೇರ ಟೆರೆಸ್ ಮೇಲೆ ಹೋದನು. ನೇಸರ, ನಿನ್ನ ಹತ್ತಿರ ಏನೋ ಮಾತನಾಡಬೇಕು ನಾನು ಎಂದವ ನೇರ ಅವಳ ರೂಮಿಗೆ ಬಂದನು. ಮಾತನಾಡಬೇಕು ಅಂದರೆ ನನ್ನ ರೂಮಿಗೆ ಹೇಳದೆ ಕೇಳದೆ ನುಗ್ಗುತ್ತಿದ್ದೀಯಾ? ಹೆಣ್ಣು ಮಕ್ಕಳ ರೂಮಿಗೆ ಬರುವ ಮೊದಲು ಪರ್ಮಿಷನ್ ಕೇಳಿಕೊಂಡು ಬರಬೇಕು ಅಂತ ಗೊತ್ತಾಗುವುದಿಲ್ಲವೇನು? ಒಂದೇ ಸಮನೆ ಬೈಯಲು ಶುರು ಮಾಡಿದವಳ ಬಂದವನು ಅವಳ ಬಾಯಿಯ ಮೇಲೆ ಅಡ್ಡ ಕೈ ಬಿಟ್ಟು, ಹೆಣ್ಣು ಮಕ್ಕಳ ರೂಮಿಗೆ ಬರಬಾರದು, ಆದರೆ ನೀನಂತೂ ಗಂಡು ಬೀರಿ, ನಿನ್ನ ರೂಮಿಗೆ ಬರಲು ಪರ್ಮಿಷನ್ ಇಲ್ಲ ಯಾಕೆ?
ಎಂದವನ ಕೈ ಕಚ್ಚಿಬಿಟ್ಟಳು. ಅಮ್ಮ ರಾಕ್ಷಸಿ, ಹಾಗೇನೋ ಕೈ ಕಚ್ಚುವುದು ಎಂದವ ನೋವಿಗೆ ಮುಖ ಕಿವುಚಿದ. ಕೈ ನೋಡಿಕೊಂಡವನು, ಮತ್ತೆ ನನ್ನ ರೂಮಿಗೆ ಪರ್ಮಿಷನ್ ಇಲ್ಲದೆ ಬಂದಿದ್ದಲ್ಲದೆ ನನ್ನನ್ನೇ ರಾಕ್ಷಸಿ ಅನ್ನುತ್ತೀಯ, ಅದರಲ್ಲೂ ನನ್ನ ಬಾಯಿ ಮುಚ್ಚುತ್ತೀಯ ಎಂದವಳು ಅವನಿಗೆ ಜವಾಬು ಕೊಡದೆ ಬಿಡಲಾರಳು. ಅದಕ್ಕೆ ಕಚ್ಚಿಬಿಡುವುದಾ ಎಂದವನ ಮುಖದಲ್ಲಿ ಕೋಪ. ಮತ್ತೆ ಇನ್ನೇನು ಮಾಡಬೇಕಿತ್ತು ನಾನು? ಮೊದಲು ಇಲ್ಲಿಂದ ಹೋಗು, ನಾನು ಬಟ್ಟೆ ಪ್ಯಾಕ್ ಮಾಡಿಸಿಕೊಂಡು ಬರುತ್ತೇನೆ ಎಂದವಳು ಅವನನ್ನು ಹೊರಗಡೆ ಕಳುಹಿಸಲು ನೋಡಿದಳು. ಇವತ್ತಿನಿಂದ ಈಗಿನಿಂದ ನೀನು ನನ್ನ ಹೆಂಡತಿ. ಇವತ್ತು ನನ್ನ ಅಮ್ಮನ ಪ್ರಕಾರ ನನ್ನ ಮದುವೆ. ನಮ್ಮ ಮದುವೆಯ ದಿನ ನೀನು ಹೀಗೆ ಸಿಂಪಲ್ಲಾಗಿ ಡ್ರೆಸ್ ಮಾಡಿಕೊಂಡು ಬಂದರೆ ಏನು ಚಂದ ಎನ್ನುವವನನ್ನು ತಡೆದು, ನೋಡು, ಈ ಹೆಂಡತಿ ಗಿಂಡತಿ ಮಣ್ಣು ಮಸಿ ಅಂತ ಎಲ್ಲ ನನ್ನ ಹತ್ತಿರ ನಡೆಯುವುದಿಲ್ಲ. ಇವತ್ತು ನಮ್ಮ ಮದುವೆ ಅಂತ ಹೇಳಿ ನನ್ನ ಮೇಲೆ ದಬ್ಬಾಳಿಕೆ ಮಾಡಲು ಬಂದರೆ ಅಷ್ಟೆ ಆಮೇಲೆ ಎಂದವಳು ಅವನನ್ನು ಗುರಾಯಿಸಿ ನೋಡಿದಳು. ಅಮ್ಮ ತಾಯಿ, ನಿನ್ನ ಮೇಲೆ ದಬ್ಬಾಳಿಕೆ ಮಾಡುವುದಿರಲಿ, ನಿನ್ನ ಮಾತಿಗೆ ಮಾತು ಕೊಟ್ಟು ಬದುಕುವುದಕ್ಕಾಗುವುದಾ ಎಂದವ ಹಣೆ ಚಚ್ಚಿಕೊಂಡರೆ ಮೂತಿ ತಿರುವಿದಳು ನೇಸರ. ಈಗ ನಾನು ಹೇಳುವುದನ್ನು ಕೇಳು ಪ್ಲೀಸ್. ಮೊದಲ ಬಾರಿಗೆ ಧ್ವನಿ ತಗ್ಗಿಸಿ ಬೇಡಿಕೆ ಇಟ್ಟನು ಆದಿತ್ಯ. ಎಲ್ಲವೂ ಅವನ ತಾಯಿಗೋಸ್ಕರ. ಅವನ ತಗ್ಗಿದ ಧ್ವನಿಯಲ್ಲಿ ನೋಡಿದವಳು, ಹೇಳು ಅದೇನು ಅಂತ ಎಂದಳು. ಅದು ಅಮ್ಮನ ಪ್ರಕಾರ ಇವತ್ತು ನಮ್ಮ ಮದುವೆ. ಮದುವೆ ದಿನ ಈ ರೀತಿ ಚೂಡಿದಾರ ಹಾಕಿಕೊಂಡು ಬರುವುದು ಅಷ್ಟು ಚೆನ್ನಾಗಿರುವುದಿಲ್ಲ. ಸೊ ಸೀರೆ ಉಟ್ಟು ಬರುತ್ತೀಯಾ ಪ್ಲೀಸ್? ಕೇಳಲೋ ಬೇಡವೋ ಎಂಬಂತೆ ಕೇಳಿದನು. ನಡೀರಿ ಹೊರಗೆ ಮೊದಲು, ಸೀರೆ ಅಂತೆ ಸೀರೆ, ಆಗಲೇ ಹೆಂಡತಿ ಎಂಬ ಹಕ್ಕು ಚಲಾಯಿಸಲು ಬಂದು ಬಿಟ್ಟಿದ್ದೀರಾ ಎಂದು ಅವನನ್ನು ಬಲವಂತವಾಗಿ ಹೊರಗಡೆ ದೂಡಿ ಬಾಗಿಲು ಹಾಕಿಕೊಂಡಳು ನೇಸರ. ಅಲ್ಲ, ನಾನೇನು ಕೇಳಿದೆ, ಯಾವ ಹಕ್ಕು ಚಲಾಯಿಸಿದೆ ಅಂತ ಇವಳು ಹೀಗೆ ಆಡುತ್ತಿದ್ದಾಳೆ ಎಂದುಕೊಂಡವ ಆಕಾಶ್ನನ್ನು ಹುಡುಕಿ ಹೊರಟನು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.